Hi guys, good morning, ನಮಸ್ಕಾರ. ನಾನು ನಿಮ್ಮ ಹೇಮಂತ್ ಶೆಟ್ಟಿ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗಾಯ್ಸ್, ಆಕ್ಚುಲಿ ಇವಾಗ ಎಲ್ಲಪ್ಪ ಇದೀವಿ ಅಂತಂದ್ರೆ ಕೇರಳದಲ್ಲಿರೋ ಆಲಾಪಿದಲ್ಲಿ ನಾವು ಇದೀವಿ. ಆಲಾಪಿ ಬಂದು ಟೂರಿಸಮ್ಗೆ ತುಂಬಾನೇ ಫೇಮಸ್ ಅಂತಾನೆ ಹೇಳ್ಬೋದು, ಓಕೆನಾ? ಇಲ್ಲಿ ನಾವು ಏನಕ್ಕೆ ಬಂದಿದ್ದೀವಿ, ಏನು ಮಾಡ್ತೀವಿ ಅಂತ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸಬ್ರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ನೋಡೋಣ ಶುರು ಮಾಡೋಣ ಗಾಯ್ಸ್. ಗಾಯ್ಸ್, ನಾವು ಇವಾಗ ತ್ರೀ ಅವರ್ಸು ಮೂವತ್ತು ಕಿಲೋಮೀಟ್ರು ಜರ್ನಿ ಮಾಡ್ತೀರಾ ಒಂದು ಬೋಟ್ ಇದೆ ನೋಡಿ ಗಾಯ್ಸ್. ವಿಡಿಯೋನ ಕೊನೆವರೆಗೂ ನೋಡಿ, ಮಿಸ್ ಮಾಡ್ಕೊಳ್ಳೇಬೇಡಿ. ಫ್ರೆಂಡ್ಸು, ಫ್ಯಾಮಿಲಿ ಯಾರ ಜೊತೆ ಬಂದು ಈ ಒಂದು ಬ್ಯೂಟಿನ ಎಂಜಾಯ್ ಮಾಡ್ಬೋದು. ನೋಡಿ ಯಾವ ಥರ ಇದೆ, ಚೇರ್ ಇದೆ ಮೇಲೆ, ಬಾಲ್ಕನಿ ಒಳಗಡೆ ಸೋಫಾ ಸೆಟ್ ಇದೆ. ಹಾಂ, ಮಸ್ತಾಗಿದೆಯಲ್ಲ? ತೋರಿಸ್ತೀನಿ ರೀ, ಒಳಗಡೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿ ತೋರಿಸ್ತೀನಿ ನಿಮಗೆ. ಈಗ ನಮ್ಮ ಬಾಯ್ಸ್ ಎಲ್ಲ ಹತ್ಕೋತಾರೆ ಇದಕ್ಕೆ. ಇದು ಬೇರೆ ಥರ ಬೋಟ್ಸ್ ಎಲ್ಲ ಇದ್ದಾವೆ, ಇದೆಲ್ಲ ಅಮೌಂಟ್ ಜಾಸ್ತಿ, ಓಕೆನಾ? ಇದ್ರ ಬಗ್ಗೆನೂ ಇನ್ಫಾರ್ಮೇಷನ್ ಸಾಧ್ಯ ಆದರೆ ಅವ್ರ ಹತ್ರ ಕೇಳಿ ಹೇಳ್ತೀನಿ, ಮೇ ಬಿ ನಿಮಗೆ ಯೂಸ್ಫುಲ್ ಆಗ್ಬೋದು. ಸದ್ಯಕ್ಕೆ ಇವಾಗ ನಾವು ನಮ್ಮ ಬೋಟನ್ನು ಹತ್ತಿಕೊಂಡು ಹೋಗೋಣ ಬನ್ನಿ. ಬರ್ಲೇ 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 ಬರ್ಲೇ.
അത് നിങ്ങൾ കാര്യം ചൊല്ലിയെന്നാ അത് ഗസ്റ്റ് വന്നാൽ ഗസ്റ്റ് കംപ്ലൈന്റ് പോട്ടാ മുപ്പതിനായിരം നാൽപ്പതിനായിരം കൊടുക്കേണ്ടി വരും. നീ ബുക്ക് പണിട്ട് അന്ന് ടൈമിൽ ബോട്ടിങ് ഇല്ലെങ്കിൽ
இப்ப வே- கிடையாது அது.
ചെറിയ ഫുള്ള് അതല്ല സാർ കാലിൽ ചൊല്ലിയത്, അഡ്വാൻസ് ഫണ്ട് ചെയ്ത്
ಅರ್ಥ ಆಯ್ತಾ?
ഏഴടിക്കാൻ പോട്ടിരുന്നു.
ಅರ್ಥ ಆಯ್ತಾ ಅವ್ರು ಹೇಳಿದ್ದು?
ಏನಿಲ್ಲ, ಇನ್ನೊಂದು ಬಿಟ್ಟು ಇಲ್ಲ ಓಡ್ತಾ ಹಸ್ಬಿಟ್ಟು ಅವ್ರು ಕಾಸ್ಕೊಂಡ್ಬಿಟ್ಟು ಈಗ ಇದನ್ನ ಕೆಲಸ ಮಾಡಿದ್ರೆ ಅವ್ರ ಲಾಸು.
ಹ್ಞೂ,
ಅದಕ್ಕೆ ಏನೋ ಒಂದು ಹೇಳ್ತಾರೆ, ನಾವು ಕೇಳ್ತಾ ಇದ್ದೀವಿ.
ಅರ್ಥ ಆಯ್ತಾ ಅನ್ಕೋತೀನಿ. ಚಲೋ, ಮೇಲೆ ಕೂತ್ಕೊಳ್ಳಿಲ್ಲ ಮೇಲೆ.
രണ്ടഞ്ഞൂറ് മണിക്കാ. ബൈ ബൈ.
ಆಯ್, thank you thank you.
ഒരു മിനിറ്റ്.
ಎಲ್ಲ ಕುತ್ಕೊಂಡಿದ್ದಾರೆ ಗೈಸ್, ಇವಾಗ ಹೊರಡ್ಬೇಕು. ಇವಾಗ ಬೋಟ್ ಹೊರಟಿದೆ. ನಾವು ಕಂಪ್ಲೀಟ್ ಫೋರ್ ಅವರ್ಸ್ ನಾವೀಗ ಬೋಟಲ್ಲೇ ಇರ್ತೀವಿ.
ಏನ್ರಿ?
ಅದೆಲ್ಲ ಬೋಟ್ಸೆ, ಅದರಲ್ಲಿ ರೂಮ್ಸ್ ಎಲ್ಲ ಇರುತ್ತೆ, ಅದೆಲ್ಲ ಕಾಸ್ಟ್ಲಿ ಇರುತ್ತೆ. ನೀವು ಇಲ್ಲಿ ಆಲಾಪಿಗೆ ಬಂದು ಈ ಸ್ಪಾಟಿಗೆ ಬಂದು ನೀವು ವಿಚಾರಿಸಿದ್ರೆ ನಿಮ್ಗೆ ಯಾವ್ದು ಬೇಕೋ ಅದು ನಿಮ್ಮ ಕಂಫರ್ಟಬಲ್, ನಿಮ್ಮ ರೇಟ್ ತಕ್ಕಂಗೆ ನಿಮಗೆ ಬೋಟ್ಸು ಸಿಗುತ್ತೆ. ನೋಡಿ, ಅದೊಂದು ಬೋಟು ನೋಡಿ, ಇಲ್ಲೊಂದು ಕಾಣಿಸ್ತಾ ಐತಲ್ಲ, ಇದೊಂದು ಬೋಟು. ಸೊ ನಾವು ಹೋಗ್ತಿರೋದು ಒಂದು ಬೋಟು ನೋಡಿ, ಅಲ್ಲಿ ಮೇಲೆಲ್ಲ ಕೂತಿದ್ದಾರೆ, ಮೇಲೆಲ್ಲ ಜಾಗ ಇದೆ. ನಾನು ಆಮೇಲೆ ನಾನು ಆಮೇಲೆ ಮೇಲೆ ಹೋಗಿ ತೋರಿಸ್ತೀನಿ ನಿಮಗೆ. ಈಗ ಇನ್ನೂ ತುಂಬಾ ದೂರ ಹೋಗೋದಿದೆ. ನೋಡಿ, ಇಲ್ಲೆಲ್ಲ ಬೋಟ್ಸ್ ಇದೆ ನೋಡಿ ಗೈಸ್.
ನೋಡಿ ಗೈಸ್, ನೀರ್ ಕೊಡ್ಬೇಕು ಎಲ್ಲರೂ.
ಪ್ರತಿ ಒಂದೊಂದು ಬೋಟ್ಗೂ ಒಂದೊಂದು ರೇಟ್ ಇರುತ್ತೆ, ಎಷ್ಟು ಜನದ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಸೊ ನೀವು ಕಂಫರ್ಟಬಲ್ ಆಗಿ ಟ್ರಿಪ್ನ ಎಂಜಾಯ್ ಮಾಡ್ಬೋದು ಇಲ್ಲಿ ಬಂದ್ರೆ.
ಗೈಸ್, ನಾವು ಔಟ್ ಸೈಡ್ ಇಂದಾನೆ ಬ್ರೇಕ್ಫಾಸ್ಟ್ ನ ತರ್ಸ್ಕೊಂಡಿದ್ರಿ. ಈಗ ಇದ್ರಲ್ಲಿ ಹೋಗ್ತೀನಿ ಅಂದ್ರೆ ಒಬ್ಬರಿಗೆ ತ್ರೀ ಹಂಡ್ರೆಡ್. ಜಾಕೆಟ್ ಹಾಕೊಂಡು, ಲೈಫ್ ಜಾಕೆಟ್ ಹಾಕೊಂಡು ಕರ್ಕೊಂಡು ಹೋಗ್ತಾರೆ ಫುಲ್ಲು ಜಾಲಿಯಾಗಿ. ನೋಡಿ, ಆ ಬೋಟ್ಸ್ ಎಲ್ಲ ಯಾವ ಥರ ಇದೆ ಅಂತ. ಈ ನೀರಲ್ಲಿ ಹೋಗೋದೇ ಒಂಥರ ಮಜಾ ಗೈಸ್, ಸಕ್ಕದಾಗಿದೆ. ಯೂಶಲಿ ನನಗೆ ನೀರಂದ್ರೆ ಭಯ, ಬಟ್ ಈ ಥರ ಎಲ್ಲ ಸೇಫ್ಟಿ ಇರೋದ್ರಿಂದ ಧೈರ್ಯವಾಗಿ ಹೋಗ್ಬೋದು. ಗೈಸ್, ಕರ್ಕೊಂಡು ಹೋಗ್ತಾ ಇದ್ದಾರೆ, ಹೋಗ್ತಾ ಇದೀವಿ.
ಎಲ್ರಿ ಎಲ್ಗಪ್ಪ ಕರ್ಕೊಂಡು ಹೋಗ್ತಾ ಇರೋದು?
ಹೇಳಿ ನೀನೆ. ನಿನ್ನೆ ಹೋಗಿ ಮಾತಾ ಮಾತಾಡ್ಕೊಂಡ್ ಬಂದ್ರಲ್ಲ, ಯಾವ್ದೋ ಜಾಗ ತೋರಿಸ್ತಾರೆ ಏನೋ ಅಂತ.
ನನ್ಗೇನ್ ಗೊತ್ತು, ನಾಳಾದವನು ಎಲ್ಲೆಲ್ಗೋ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ದ.
ಹ.
ಇಲ್ಲಿ ನೋಡಿದ್ರೆ ಅದೇನೋ ಮುಂದಕ್ಕೆ ಹೋಯ್ತಾ ಇಲ್ಲ.
ಏ ಇಲ್ಲ ಗೈಸ್, ಹೋಗ್ತಾ ಇದೆ ಚೆನ್ನಾಗಿ.
ಯಾವ್ದೋ ಪಿಕ್ಚರ್ ಅಲ್ಲಿ ಹೇಳ್ತಾರೆ ಗೊತ್ತಾ, ಈ ಬೋಟ್ ಹೋಯ್ತಾ ಇರೋದು ನೋಡಿದ್ರೆ ಏನ್ ಕೆಲ್ಸಕ್ಕೆ ಸೇರ್ಕೊಂಡಿದ್ಯಾ ಅಂದ್ರೆ, ಏನಿಲ್ಲ ಅಣ್ಣ, ಮಧ್ಯರಾತ್ರಿ ಹನ್ನೆರಡು ಗಂಟೆಲಿ ಬೋಟ್ ನಿಂತೋದ್ರೆ ನೀರ್ ಇಳಿದು ತಳ್ಬೇಕು ಅಂತ.
ಬೋಟ್ ನಿಂತವ್ರೆ ತಳ್ಳಿ.
ಹಂಗಾಯ್ತದೇನೋ ಇವಾಗ.
ಗೈಸ್, ಏನ್ ಗೊತ್ತಾ, ಒಂದು ನೀರಲ್ಲಿ ಟ್ರಾವೆಲ್ ಮಾಡೋದು ಒಂದು ಎಕ್ಸ್ಪೀರಿಯನ್ಸ್. ನೀವು ಫ್ಲೈಟಲ್ಲಿ ಹೋಗಿರ್ತೀರಾ, ಬಸ್ಸಲ್ಲಿ ಹೋಗಿರ್ತೀರಾ, ಕಾರಲ್ಲಿ ಹೋಗಿರ್ತೀರಾ, ನಡ್ಕೊಂಡು ಸೈಕಲ್ ಹೆಂಗ್ ಬೇಕಾದ್ರೆ ಹಂಗೆ ಹೋಗಿರ್ತೀರಾ. ನೀರಲ್ಲಿ ಹೋಗೋದಕ್ಕೆ ಯಾವಾಗಾರ ಅವಕಾಶ ಸಿಕ್ತಾಗ ಈ ಕಡೆ ಬಂದಾಗ ಹೋಗ್ಬೇಕಂತ ಅಷ್ಟೇ.
ಹೌದು,
ಅದ್ಬಿಟ್ಟು ಬೇರೆ ಇನ್ನೇನಿಲ್ಲ. ನೀರಲ್ಲೂ ಅವಾಗ ಅವಾಗ ಟ್ರಾವೆಲ್ ಮಾಡಬೇಕು. ಏನಂತೀರಾ?
ನೀವು ಬೋಟಲ್ಲಿ ಮಾಡ್ತಾ ಇರೋದು, ನೀರಲ್ಲ. ಹೇಮಂತ್ ಶೆಟ್ಟಿ ನೀರ್ ಮೇಲೆ.
ಬೋಟ್ ಎಲ್ಲಿ ಹೋಗ್ತಿರೋದು? ಆ, ಮತ್ತೆ ನೀರ್ ಮೇಲೆ ನಡ್ಕೊಂಡು ಹೋಗಕ್ಕಾಗುತ್ತಾ?
ಹೌದೌದು.
ಬನ್ನಿ ಒಂದ್ಸಲಿ ನೋಡಿ, ಚೆನ್ನಾಗೈತೆ. ಈ ತರ ಬೋಟಲ್ಲಿ ಹೋಗೋದು ಟೆಸ್ಟ್ ಡ್ರೈವು. ಟೆಸ್ಟ್ ಡ್ರೈವ್ ಕರ್ಕೊಂಡು ಹೋಗ್ತಾರೆ. ನಿಮ್ಗೆ ಇಷ್ಟ ಆಗಿಲ್ಲ ಅಂತಂದ್ರೆ ವಾಪಸ್ ಹೋಗ್ಬೋದು, ಇಷ್ಟ ಆದ್ರೆ ನೀವು ಕಂಟಿನ್ಯೂ ಮಾಡ್ಬೋದು. ಈ ತರ ಒಂದು ಟೆಸ್ಟ್ ಡ್ರೈವ್ ಸರ್ವಿಸ್ ಕೂಡ ಇದೆ. ನಮ್ ಟೆಸ್ಟ್ ಡ್ರೈವ್ ತರ ಇದು ಟೆಸ್ಟ್ ಡ್ರೈವ್ ಒರಿಜಿನಲ್ ರೈಡ ಗೊತ್ತಿಲ್ಲ, ಕುತ್ಕೊಂಡಿದೀವಿ. ಇವಾಗ ನೋಡೋಣ ಯಾವ ತರ ಟೆಸ್ಟ್ ಡ್ರೈವ್ ಮಾಡ್ತಾರೆ ಏನೋ ಅಂತ. ಇದು ಗೈಸ್ ಬ್ಯಾಲೆನ್ಸ್ ಮಾಡಿ ಕುತ್ಕೋಬೇಕು. ಆ ಕಡೆ ಈ ಕಡೆ ವೆಯ್ಟ್ ನೋಡಿ, ಇಲ್ಲಾಂದ್ರೆ ಒಂದೇ ಕಡೆ ಕುತ್ಕೊಂಡ್ಬಿಟ್ರೆ ತೊಂದರೆ ಆಗುತ್ತೆ. ಓಕೆ ಗೈಸ್, ಇವಾಗ ರೈಡ್ ಸ್ಟಾರ್ಟ್ ಆಗಿದೆ, ಹೋಗೋಣ.
ಆಮೇಲೆ ಆಮೇಲೆ ಕರ್ಕೊಯ್ತು. ಇದೇ ಪರವಾಗಿಲ್ಲ ಬಿಡ, ಅದಕ್ಕಿಂತ ಇದೇ ಜಾಲಿ ಜಾಲಿ ಆಗದೆ ಬಿಡ. ಜಾಲಿ ಜಾಲಿ, ಇದು ಜಾಲಿ ಜಾಲಿ.
ಇದು ನೋಡ್ತಾ ಇದ್ರಲ್ಲ, ಈ ಒಂದು ರೈಡ್ಗೆ ಟೂ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಸೆವೆನ್ ಕಿಲೋಮೀಟರ್ಸ್ ನಿಮ್ಮನ್ನ ಈ ಥರ ಕರ್ಕೊಂಡು ಹೋಗ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರಿ. ಸೊ ನೀವು ಇಲ್ಲಿ ಆಲಾಪಿಗೆ ಬಂದರೆ ಈ ಥರ ಒಂದು ಸರ್ವಿಸ್ ಇದ್ದರೆ ಹಿಂದೆ ಮುಂದೆ ಹೋಗಿ ಒಂದ್ಸಲಿ ನೋಡಿ, ಸಾಕಾಗಿರುತ್ತೆ.
ಒಂದು ಅದ್ಭುತವಾದ ವ್ಯೂ ಗೈಸ್ ಇದು. ನೋಡಿ, ಇದೆಲ್ಲ ಮನೆ ಎಲ್ಲ ಐತೆ ಇಲ್ಲಿ. ಸೊ ಇಲ್ಲೆಲ್ಲ ನೀರಿರೋ ಜಾಗದಲ್ಲಿ ಮನೆಗಿನೆ ಮಾಡ್ಕೊಂಡಿರೋದು ಭಾರಿ ಡೇಂಜರ್.
ಒಮ್ಮೆ
ಇಲ್ಲಿ ಎಷ್ಟು ಗದ್ದೆ ಇದೆ,
ಈ ಕಡೆ ತಿರುಗಿಸ್ಬೇಡ, ಇಲ್ಲೇ ಹೋಯ್ತೀನಿ, ಆಗಿದ್ದಾಗ್ಲಿ.
ಸಖತ್ ಗ್ರೀನರಿ. ಎಷ್ಟು ದೂರ ನೋಡ್ತೀರೋ ಅಷ್ಟು ಗ್ರೀನರಿ, ಅಷ್ಟು ಜಾಗ ಇದೆ ಇಲ್ಲಿ.
ಯಾಕೋಗ್ಬಿಟ್ರೆ.
ಕೇರಳ ಬ್ಯೂಟಿನೇ ಬ್ಯೂಟಿ ಗೈಸ್. ನೀವು ನೋಡಿ ಎಂಜಾಯ್ ಮಾಡಿ ಅಂತಂದ್ರೆ ಕಾಲು ಎತ್ಕೊಂಡು ನಿದ್ದೆ ಮಾಡ್ತಾರೆ ಇವರು. ಇವರು ಕನ್ಯಾಸ್ವಾಮಿಗಳಷ್ಟೇ, ಕೈ ಕಾಲು ಎರಡೂ ಎತ್ಕೊಂಡು ನಿದ್ದೆ ಮಾಡ್ತಾರೆ ಗೈಸ್. ಎಲ್ಲ ಮಲಗ್ಬಿಟ್ರು ಗೈಸ್. ಗೈಸ್, ಸ್ಟಾರ್ಟಿಂಗ್ ನಾವೇನು ಅನ್ಕೊಂಡಿದ್ರಿ ಅಂತಂದರೆ ಅವ್ರು ಹೇಳಿದ್ದು ಒಳಗಡೆ ಜಾಗಗಳೆಲ್ಲ ತೋರಿಸ್ತೀವಿ ನಿಮಗೆ, ತುಂಬ ಚೆನ್ನಾಗಿರುತ್ತೆ ಅಂದರು. ಬಟ್ ಯಾವುದೇ ರೀತಿ ಜಾಗ ತೋರಿಸ್ಲಿಲ್ಲ, ಜಸ್ಟ್ ಟ್ರಾವೆಲ್ ಮಾಡಿಸಿದ್ರು. ಒಂದು ತರ್ಟಿ ಕಿಲೋಮೀಟರ್ ಟ್ರಾವೆಲ್ ಮಾಡಿಸಿದ್ರು ನೀರಲ್ಲೇ. ಆಮೇಲೆ ಫೋರ್ ಅವರ್ಸ್ ಏನೋ ಟೈಮ್ ತೊಗೊಳ್ತು ಅದಕ್ಕೆ. ಸೊ ಅಲ್ಲಿ ಹೋಗಿ ಮತ್ತೆ ಯೂಟರ್ನ್ ಹಾಕೊಂಡು ಕರ್ಕೊಂಬಂದರು. ಸೊ ನಾವು ಹೋಗಿದ್ದು ಒಂದು ಚಿಕ್ಕ ಬೋಟು. ನೀವು ಅಲ್ಲಿ ನೋಡ್ತಾ ಇರ್ಬೋದಲ್ಲ, ಇಲ್ಲಿ ಬರ್ತಾ ನೋಡಿ ದೊಡ್ಡ ಬೋಟ್ ಬರ್ತಾ ಇದೆ. ಅದು ನೀವು ತುಂಬ ಜನ ಟ್ರಿಪ್ಪಿಗೆ ಬಂದಿರ್ತೀರಾ, ಜಾಸ್ತಿ ಜನ ಇದ್ದರೆ ಈ ಥರ ಬೋಟ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಬಟ್ ಇದಕ್ಕೆ ರೇಟ್ ಬೇರೆ ಇರುತ್ತೆ. ಆ್ಯಂಡ್ ಇಲ್ಲಿ ರೂಮ್ಸ್ ಇರುತ್ತೆ, ಮತ್ತು ಕಿಚನ್ ಇರುತ್ತೆ, ಕಂಪ್ಲೀಟು ಒಂದು ಮನೆ ಸೆಟಪ್ ಥರ ಇರುತ್ತೆ, ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಒಂದ್ಸಲಿ ಬಂದರೆ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ. ಭಾರಿ ಗಲಾಟೆ ನಡೀತಾ ಇದೆ ಗೈಸ್ ಇಲ್ಲಿ, ಮ್ಯೂಸಿಕ್ ಸಿಸ್ಟಮ್ ಕೊಡ್ತಾ ಇಲ್ಲ ಅಂತ. ಜಗಳ ಶೂಟ್ ಮಾಡ್ತೀನಿ ಸೈಡ್.
एक ही है गाड़ी क्या? एक ही गाड़ी क्या?
हाँ, पैसा वापस दे। हाँ, दे देखने को।
ಬಂದ್ರೆ ಇಳಿಬೇಕು ಇವಾಗ. ಕೆಸಿನೋ ಎಲ್ಲ ಇದೆ, ಕೆಸಿನೋ ಎಲ್ಲ ಆಡ್ಬೋದು ಇಲ್ಲಿ ಒಳಗಡೆ ಬಂದರೆ. ಯಾರು ಆಡ್ಬೇಡಿ ಕೆಸಿನೋ ಎಲ್ಲ, ದುಡ್ಡು ಹೋಗ್ಬಿಡುತ್ತೆ. ಸಕ್ಕತ್ತಾಗಿದೆ ಗೈಸ್, ಮನೆ ಇದ್ದಂಗೆ ಇದೆ, ಎಲ್ಲ ಫೆಸಿಲಿಟೀಸ್ ಕೂಡ ಇದೆ. ನಾವು ಹೆಂಗೆ ದುಡ್ಡು ಕೊಡ್ತೀರೋ ಹಂಗೆ ಸರ್ವೀಸು.